ತಹಶೀಲ್ದಾರ್ ಕಚೇರಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿಯ ಪೂರ್ವಭಾವಿ ಸಭೆ. ಪಟ್ಟಣದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿ ನಾಗರಾಜ್ ಕೆ ಅವರ ಅಧ್ಯಕ್ಷತೆಯಲ್ಲಿ ಏಪ್ರಿಲ್ 5ರಂದು ಜರುಗುವ ಬಾಬು ಜಗಜೀವನ್ ರಾಮ್ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯ ಸಂಭ್ರಮಾಚರಣೆಯ ಕುರಿತು ಪೂರ್ವಭಾವಿ ಸಭೆ ನಡೆಯಿತು. ಈ ಪೂರ್ವಭಾವಿ ಸಭೆಗೆ ತಾಲೂಕು ಮಟ್ಟದ ಕೆಲವು ಅಧಿಕಾರಿಗಳು ಗೈರು ಉಳಿದಿರುವುದಕ್ಕೆ ಆಕ್ರೋಶಗೊಂಡ ಮುಖಂಡ ಹನುಮಂತ ಪೂಜಾರ್ ಅವರು ಮಾತನಾಡಿ, ಈಗ ಕೆಲವೊಂದಿಷ್ಟು ತಾಲೂಕು ಅಧಿಕಾರಿಗಳು ಅಂಬೇಡ್ಕರ್ ಅವರ ಕಾರ್ಯಕ್ರಮವಾಗಲಿ ದಲಿತ ಕಾರ್ಯಕ್ರಮವಾಗಲಿ ಬೇಜವಾಬ್ದಾರಿತನ ಮಾಡ್ತಿದ್ದಾರೆ, ಗೈರಾದ ಅಧಿಕಾರಿಗಳಿಗೆ ಶಿಸ್ತು ಕ್ರಮ ಜರುಗಿಸಿ ಅಂತ ಹನುಮಂತ ಪೂಜಾರ್ ಸೇರಿದಂತೆ ಸಭೆಯ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಸಭೆಯ ಮುಖಂಡರ ಎದುರಿಗೆ ಗೈರುಳಿದ ತಾಲೂಕು ಮಟ್ಟದ ಅಧಿಕಾರಿಗಳ ಮಾಹಿತಿ ಪಡೆದು ಅವರಿಗೆ ನೋಟಿಸ್ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿ ನಾಗರಾಜ್ ಕೆ ಅವರು ಸೂಚಿಸಿದರು. ಸಭೆಯಲ್ಲಿ ಶರಣಪ್ಪ ದೊಡ್ಡಮನಿಯವರು ಮಾತನಾಡಿ, ಹಿಂದಿನ ವರ್ಷ ಅಂಬೇಡ್ಕರ್ ಅವರ 133ನೇ ಜನ್ಮದಿನದಂದು 133 ಸಸಿ ನೆಡುವುದರ ಜೊತೆಗೆ ಜಯಂತಿಯನ್ನು ಆಚರಣೆ ಮಾಡಲು ಹಿಂದಿನ ವರ್ಷದ ಸಭೆಯಲ್ಲಿ ಚರ್ಚೆ ಆಗಿತ್ತು. ಆ ಸಸಿ ನೆಡುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವುದಾಗಿ ತಹಶೀಲ್ದಾರ್ ಅವರು ಭರವಸೆ ನೀಡಿದರು. ನೀತಿ ಸಂಹಿತೆ ಇರುವ ಕಾರಣ ಆ ಸಸಿ ನೆಡುವ ಕಾರ್ಯಕ್ರಮ ನೆರವೇರಿಸಲು ಆಗದ ಕಾರಣ ಆ ಸಸಿ ನೆಡುವ ಕಾರ್ಯಕ್ರಮವನ್ನು ಈ ವರ್ಷ 134 ಸಸಿ ನೆಟ್ಟು ನೆರವೇರಿಸುವುದರ ಜೊತೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ನಿಮಿತ್ತ ಇಬ್ಬರು ವಿಶೇಷ ಉಪನ್ಯಾಸಕರು ಮತ್ತು ವಿವಿಧ ಕಲಾ ತಂಡಗಳನ್ನು ಕಾರ್ಯಕ್ರಮಕ್ಕೆ ಆಯೋಜಿಸಲು ಮುಖಂಡರು ಸಲಹೆ ಸೂಚನೆ ನೀಡಿದರು. ಸಿದ್ದಾರೂಢ ಮಠದಿಂದ ಮಲ್ಲನಬಾವಿ ಕ್ರಾಸ್ ಮಾರ್ಗವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಗಳೊಂದಿಗೆ ಕಲಾ ಮೇಳದೊಂದಿಗೆ ಮೆರವಣಿಗೆ ಮೂಲಕ ಪುರಸಭೆ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗಿಸುವುದಾಗಿ ಮುಖಂಡರು ನಿರ್ಣಯವನ್ನು ಕೈಗೊಂಡರು. ಇನ್ನು ಅನೇಕ ದಲಿತ ಮುಖಂಡರು ಹಲವಾರು ವಿಷಯದ ಬಗ್ಗೆ ಮಾತನಾಡಿದರು. ಈ ಒಂದು ಸಭೆಯಲ್ಲಿ ಪಿಎಸ್ಐ ಪ್ರಕಾಶ್ ಬಣಕಾರ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಗೀತಾ ಆಲೂರ್, ತಾಲೂಕು ಪಂಚಾಯತ್ ಇಒ ಚಂದ್ರಶೇಖರ ಕಂದಕೂರ್, ಚಂದ್ರಶೇಖರ್ ನೆರ್ಲೇಕರ್, ಪುರಸಭೆ ಅಧ್ಯಕ್ಷೆ ಗೀತಾ ಮಾಡಲ್ಗೇರಿ, ಪ್ರಕಾಶ್ ಹೊಸಳ್ಳಿ, ಸೋಮು ನಾಗರಾಜ್, ಸಂಜಯ್ ದೊಡ್ಮನಿ, ಬಸವರಾಜ್ ತಳವಾರ್, ಹನುಮಂತ ದ್ವಸಲ್, ಅಭಿಷೇಕ್ ಕೊಪ್ಪದ್, ವೀರಪ್ಪ ತೆಗಿನಮನಿ, ಚಂದ್ರು ಹಂಜಿನಾಳ್, ದೇವೇಂದ್ರಪ್ಪ ಕೊಳಪನವರ್, ಭೀಮಪ್ಪ ಮಾದರ್ ಸೇರಿದಂತೆ ಇನ್ನು ಅನೇಕ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, ರೋಣ.
ಮುಖಂಡರು ಹಾಗೂ ನಮ್ಮ ತಾಲೂಕಿನ ಎಲ್ಲ ನಾಗರಿಕರು ಇಲ್ಲೇ ಇದ್ದು ಹಿಂದೆಲ್ಲ ಜಯಂತಿಗಳನ್ನ ಯಾವ್ಯಾವ ರೀತಿ ಆಚರಣೆ ಮಾಡಿದಾರ ಅಂತ ನೋಡಿರ್ತೀರಾ, ಭಾಗವಹಿಸಿರ್ತೀರಾ. ಹಾಗಾಗಿ ನಮ್ಮ ಏನು ಸಮಾಜದ ಮುಖಂಡರುಗಳಿಗೆ ಇವತ್ತು ಇನ್ವೈಟ್ ಮಾಡಿಬಿಟ್ಟು ತಮ್ಮ ಅನಿಸಿಕೆಗಳು ಅಥವಾ ನಾಳೆ ನಾವು ಯಾವ ರೀತಿ ಮಾಡಬೇಕು ಅನ್ನೋದರ ತಮ್ಮ ಸಜೆಷನ್ಸ್ಗಳನ್ನ ನಾವು ಕೇಳಲಿಕ್ಕೆ ತಮ್ಮಗಳಿಗೆ ಕರೆದಿದ್ದೀವಿ. ತಮ್ಮ ಅಮೂಲ್ಯವಾದ ಸಜೆಷನ್ಸ್ಗಳನ್ನ ಈ ಜಯಂತಿ ಸಲುವಾಗಿ ಯಾವ ರೀತಿ ನಾವು ಜಯಂತಿನ ನಾವು ಆಚರಣೆ ಮಾಡೋದ್ರಿಂದ ಈ ಜಯಂತಿಗೆ ಒಂದು ನಾವೇನು ಆಚರಣೆ ಮಾಡ್ತಿದ್ದೀವಿ ಅದಕ್ಕೊಂದು ಅರ್ಥ ಸಿಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ತಾವುಗಳು ಏನು ಹೇಳ್ತಿರೋ ತಮ್ಮ ಸಲಹೆಗಳನ್ನ ನಾವು ನಮ್ಮ ಏನು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸ್ವೀಕಾರ ಮಾಡಿಕೊಂಡು ಅದೇ ರೀತಿ ನಾವು ಮುಂದೆ ಜಯಂತಿಯನ್ನು ಆಚರಣೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಹಾಗಾಗಿ ತಮಗೆ ಕೊಡ್ತಿದ್ದೀವಿ. ತಾವುಗಳು ಹೇಳೋ ಸಜೆಷನ್ಸನ್ನು ನಾವುಗಳು ನಮ್ಮಲ್ಲಿ ನೋಡ್ಕೊಂಡು ಹಾಗೂ ನಾವು ಯಾವ ರೀತಿ ಮಾಡ್ಬೋದು, ನಮ್ಮ ಮಟ್ಟ ಏನಿದೆ. ಈಗ ಕೆಲವೊಬ್ಬರು ಇದು ತಮ್ಮ ಅನಿಸಿಕೆಗಳನ್ನ ಹೇಳ್ತಾರೆ, ಬಟ್ ಒಂದು ತೀರಾ ನಾವು ಆ ರೀತಿ ನಾವು ಆಗದೆ ಬಿಡದೆ ಈ ಹಿಂದೆ ನೀವು ಮಾಡಿರುವಂಥ ಜಯಂತಿಗಳನ್ನ ಮೀರಿಸಕ್ಕಾಗಲ್ಲ ಅಂದ್ರೂ ಕೂಡ ಅದ್ರ ಹಂತಕ್ಕಾದ್ರೂ ನಾವು ಮಾಡೋ ಪ್ರಯತ್ನನ ಮಾಡೋಣ ಅಂತೇಳಿ ತಮ್ಗೆಲ್ರಿಗೂ ಕರೆದಿದ್ದೀವಿ. ತಮ್ಮ ಅನಿಸಿಕೆಗಳನ್ನ ತಾವು ಸಮಾಜದ ಮುಖಂಡರು ಯಾರ್ಯಾರು ಇದ್ದೀರಿ ಈಗಾಗಲೇ ಮಾತಾಡ್ಕೊಂಡಿದ್ರೆ ಅದ್ರ ಬಗ್ಗೆ ಜಯಂತಿನ ಮಾಡೋ ವಿಚಾರದಾಗಿ ಏನು ಪ್ರೊಸೆಷನ್ನಿಂದ ಹಿಡಿದು ಕಾರ್ಯಕ್ರಮದ ಯಾವ್ಯಾವ ರೀತಿ ಇರಲಿ ಅನ್ನೋದನ್ನು ತಾವುಗಳು ಹೇಳೋದನ್ನು ತಗೊಂಡು ಅದರ ನಂತರ ನಾವು ನಿರ್ಧಾರವನ್ನು ತಮ್ಗೆ ಹೇಳ್ತೀವಿ.
ನಾವು
ಹಾಗೆ ವಿಜೃಂಭಣೆಯಿಂದ ಮಾಡೋಣ, ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತ ತಾವುಗಳೆಲ್ಲ ಹೇಳ್ತಿದ್ದೀರಿ. ಈಗ ಅದಕ್ಕೆ ಸಂಬಂಧಪಟ್ಟಂತೆ 10th PUC ಮಕ್ಕಳಿಗೆಲ್ಲ ನಾವು ಹಾನರ್ ಮಾಡೋದಾಗ್ಲಿ, ಆಮೇಲೆ ಸ್ಪೆಷಲ್ ವಿಶೇಷವಾಗಿ ಸಾಧನೆಗೈದ ನಮ್ಮ ಯಾರಾದರೂ ನಮ್ಮ ಸಮಾಜದವರಿಗೆ ಗುರುತು ಮಾಡಿಬಿಟ್ಟು ಅವರಿಗೆ ಹಾನರ್ ಮಾಡೋದಾಗ್ಲಿ ಈ ರೀತಿ ಮಾಡೋಣ. ಆಮೇಲೆಲ್ಲ ಪ್ರೊಸೆಷನ್ನ ಆದಷ್ಟು ಅದ್ಧೂರಿಯಾಗಿ ಮಾಡೋಣ, ಅವೆಲ್ಲ ಮಾಡೋಣ. ಈಗ ನಮ್ಮ ಹತ್ರ ಇರೋದೇ ಇರೋದಕ್ಕಿಂತನೂ ಅಂದರೆ ನಮ್ಮ ಹತ್ರ ಏನು ಅನುದಾನ ಇದೆಯೋ ಇರೋದಕ್ಕಿಂತ ಜಾಸ್ತಿನೇ ಆಗೋದು, ಅದರಲ್ಲೂ ಜಾಸ್ತಿ ಮಾಡ್ಕೊಂಡ್ರೆ ಸಮಸ್ಯೆ ಆಗುತ್ತೆ ಅಂತೇಳಿ ಈಗ ತಾವು ಏನು ಪುರಸಭೆ ಆವರಣ ಅಂತ ಹೇಳಿದ್ರು, ಅದನ್ನ ನಾವು ಮಾಡ್ಬೇಕಂದಾಗ್ಲೇ ಭಾಳಷ್ಟು ಖರ್ಚುಗಳು ಆಗ್ತವೆ. ಗುರುಭವನ ಆದರೆ ಆ ಖರ್ಚು ಅಲ್ಲಿ ಉಳ್ದಾದ್ರೂ ಬಾಕಿ ಏನು ಮಕ್ಕಳಿಗೆ ಈಗ 500 ರೂಪಾಯಿ ಕೊಡೋ ಜಾಗದಲ್ಲಿ 1000 ರೂಪಾಯಿ ಕೊಡ್ಬೋದು, 1500 ಕೊಡ್ಬೋದು, 2000 ಕೊಡ್ಬೋದು. ಅವರಿಗೆ ನಾವು ಸುಮ್ಮನೆ ಒಂದು ಹಾರ ಹಾಕಿ ಒಂದು 4 ಫ್ರೂಟ್ ಬಸ್ ಪಾಕೆಟ್ ಕೊಟ್ಬಿಟ್ರೆ ಅವರಿಗೆ ಅನುಕೂಲ ಆಗಲ್ಲ. ಅದೇ ನಾವು ದುಡ್ಡು ಕೊಡ್ತೀವಿ ಅಂದರೆ ಕಷ್ಟಪಟ್ಟು ಓದಿರೋರಿಗೆ ಅಥವಾ ಮುಂದೆ ಓದೋರಿಗೆ ಅದು ಅನುಕೂಲ ಆಗುತ್ತೆ. ಸೊ ಈ ರೀತಿ ಆಮೇಲೆ ನಾವು ಈಗ ಪ್ರೊಸೆಷನ್ ಮಾಡ್ತೀವಿ ಅಂದರೆ ಸುಮ್ಮನೆ ನಾವು ಪ್ರೊಸೆಷನ್ ಮಾಡೋದಲ್ಲ, ಪ್ರೊಸೆಷನ್ ಆಯಿತು ಅನ್ನಂಗೆ ಇರಬೇಕು. ಸೊ ಆ ರೀತಿ ನಾವು ಈಗ ಏನು ಕಲಾ ತಂಡಗಳನ್ನ ಕರಿಬೇಕಾಗ್ತೈತಿ, ಅಟ್ಲೀಸ್ಟ್ ಒಂದು ಎರಡು ಕಲಾ ತಂಡಗಳಾದ್ರೂ. ಸೊ ಹಂಗಂದಾಗ ಖರ್ಚು ವೆಚ್ಚಗಳು ಭಾಳಷ್ಟು ಆಗ್ತವೆ.
ಆಯ್ತು, ಏನು ಉಳ್ಕೆದ ಸಂಘಟನೆಗಳಿಗೆ ಅಥವಾ ಉಳ್ಕೆದ ಸಮಾಜದವ್ರ ಮುಖಂಡರಿಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವ್ರಿಗೆ ಏನಾದ್ರು ಮನವರಿಕೆ ಮಾಡಿರೋ ಇಲ್ಲ?
ಕೈ ಬಿಡ್ರಿ.
ಇಲ್ಲಿ ಸೀಮಿತ ಇಲ್ಲ ಇದರಲ್ಲಿ.
ಸರ್, ಸೀಮಿತ ಇಲ್ಲ ಅಂದ್ರೆ ನೀವು ಉಳ್ಕೆದ ಸಂಘಟನೆಗಳಿಗೆ ಮತ್ತು ಉಳ್ಕೆದ ಸಮಾಜ ಮುಖಂಡರಿಗೆ ಯಾಕೆ ಹೇಳಿಲ್ಲ?
ಎಲ್ರಿಗೂ ಹೇಳಿ.
ಈಗ ನ್ಯೂಸ್ ಪೇಪರಲ್ಲೂ ಕೂಡ ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿದೆ.
ಮೇಡಮ್ ಅವ್ರೆ, ನಾ ಏನು ಹೇಳಕತ್ತೀನಿ ರೀ, ಸಂಘಟನೆ ಅದಾವ್ರಿ, ಕನ್ನಡ ಪರ ಸಂಘಟನೆಗಳದು, ರೈತ ಪರ ಸಂಘಟನೆಗಳದು, ಇನ್ನು ಹಲವಾರು ರಾಮ್ ಸೇನೆ, ಇದು ಹಲವಾರು ರೀತಿಯಾಗಿರ್ತಕ್ಕಂಥ ಸಂಘಟನೆಗಳು ಈ ಸಮಾಜದಲ್ಲಿ ಅಥವಾ ಇದು ಕಾರ್ಯರೂಪಕ್ಕೆ ಅದಾವ್ರಿ. ಅವ್ರಿಗೆಲ್ಲರಿಗೂ ತಿಳಿಸಿ ಹೇಳಿದ್ರೆ ಇದೊಂದು ಒಳ್ಳೆ ಕಾರ್ಯಕ್ರಮ ಆಗಕ್ಕೆ ಯಶಸ್ವಿ ಆಗುತ್ತೆ. ಬಟ್ ನೀವು ಬರೇ ಅಂಬೇಡ್ಕರ್ ಜಯಂತಿ, ಬಾಬು ಜಯಂತಿ ಅಂದ್ರೆ ಬರೀ ಸೀಮಿತವಾಗಿ SC STಗೆ ಅಷ್ಟ ನಾವು ಮೀಸಲಾತಿಯನ್ನು ಮೀಸಲಾಗಿ ಇಡೋದು ಬೇಡ. ಅಂತ ಮಹಾನ್ ವ್ಯಕ್ತಿಗಳನ್ನ ಇಡೀ ಸಮಾಜಕ್ಕೆ ಪರಿಚಯಿಸುವಂಥ ವ್ಯಕ್ತಿನ ನಾವು ಸೀಮಿತ ವರ್ಗಕ್ಕೆ ಅವನ್ನ ಬಳಸೋದು ಬೇಡ ಅನ್ನುವಂಥ ಒಂದು ಅಭಿಪ್ರಾಯ.
ಎಲ್ಲ ವಿವಿಧ ಸಂಘಟನೆಗಳು ಜಯಂತಿ ಆಚರಣೆ ಮಾಡ್ತಾರಲ್ಲ, ಅವ್ರಿಗೆಲ್ಲರಿಗೆ ಹೇಳ್ತಾರೆ.
ಹೌದ್ರಾ ಸರ್? ಮತ್ತೆ ಸರ
ಈಗ ಕರೆಕ್ಟ್, ತಾವು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ.
ಸರ ಒಂದು ವಿಷಯ ಆದ್ರೆ ಸರ, ಇನ್ನೊಂದು ಸರ, ಒಂದು ಸಲ ಏನಂತ ಈ ಸಲ 134 ಗಿಡ ನಾವು ಹಚ್ಚೋಣಂತ್ರಿ. ಹೋದ ಸಲ ನಿಮ್ಗೆ ನಾ ಹೇಳಿದ್ದೀನಿ ಸರ, ಅವಾಗ ಗಿಡ ಹಚ್ಚೋಕ್ಕೂ ಕೂಡ ನಾವು ಚುನಾವಣೆ ನೀತಿ ಸಹಿತ ಜಾರಿ ಐತೆ ಅಂತೇಳಿ ಹೇಳಿದ್ರಿ ಸರ. ಈಗ ಅಂಕರ ಬಹುಶಃ ಮೇ ಬಿ ಯಾವುದು ಬರೋಕ್ಕಿಲ್ಲ ಅನ್ಸುತ್ತೆ ನನಗೆ. ಹಾಗಾಗಿ ಇದನ್ನೊಂದು ಪ್ಲಾನ್ ಮಾಡ್ಕೊಂತ ನಮ್ಮ ಒಂದು ಅಭಿಪ್ರಾಯ ಸರ್. 134ನೇ ಜಯಂತಿ 134 ಗಿಡ ಹಚ್ಬೇಕು ಸರ.
ಒಂದು ಒಳ್ಳೆಯ ಸಜೆಷನ್ ಇದೆ, ಅದನ್ನು ನೀವು
ಹೋದ್ ಸಲ ನೀವು ಸಸಿ ಹಚ್ಚುವ ಕಾರ್ಯಕ್ರಮ ಹೇಳಿದಾಗ ಈಗ ನಿಮ್ಮ ಫಾರೆಸ್ಟ್ ಇಲಾಖೆಯವ್ರಿಗೆ ಹೇಳಿ ಅಂತ ಹೇಳಿದ್ರಿ, ನೀವು ಇದು ಮಾಡ್ರಿ ಅಂತಂದು ಹೇಳಿದ್ರಿ. ಇಲೆಕ್ಷನ್ ಐತಿ, ಮುಂದೆ ನೋಡ್ರಿ, ಅದನ್ನ ಸ್ವಲ್ಪ ಈಗ ಮಾಡಕ್ ಬರಲ್ಲ ಅಂತ ನೋಡಿ, ನೀವು ಅಧಿಕಾರಿಗಳು ಮಾಡ್ರಿ ಅಂತಂದ್ರಿ. ಮಾಡಿದ್ರೇನು ಸರ್?
ಇಲ್ಲ, ಅದಕ್ಕೆ ನಾನು ಇವ್ರಿಗೆ ಹೇಳ್ತೀನಿ
ಅಲ್ಲ ಸರ, ನಾವ್ ಯಾರೋ ಬರೋದು ಬೇಡ. ಈಗ ಹೋದ್ ಸಲ ಮಾತಾಡೈತೆ ಸರ್ ಇದನ್ನ. ಅವಾಗ ಹೋದ್ ಸಲ ನೀವು ಅಧಿಕಾರಿಗಳು ಅಷ್ಟೇ ಮಾಡಿದ್ರು ಅಂತಂದು ಹೇಳಿದ್ರಿ. ಅಧಿಕಾರಿಗಳು ಮಾಡಿದ್ರೆ ಒಂದರ ಎಲ್ಲಾರು ನಡೆಸಿದ್ರೇನ್ರಿ? ಎಲ್ಲಾರು ನಡೆಸಿ ಇದು ಮಾಡಿದ್ರೇನ್ರಿ ಸರ್?
ನೋಡಿ, ಪ್ರತಿ ವರ್ಷ ಪ್ಲಾಂಟೇಶನ್ ಆಗ್ತವೆ. ಹಂಗ ಅಧಿಕಾರಿಗಳು ಅಂದ್ರೆ ಅದು ಇಲಾಖೆ ವೈಸ್.
ಇಂದ ನಾವು ಕಾರ್ಯಕ್ರಮ ಚಾಲನೆ ಮಾಡ್ಕೊಂಡು ಒಂದು ವಿಶೇಷ ಸರ್.
ಎಸ್, ಈಗ ಆ ವಿಚಾರವಾಗಿ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಏನು 14ನೇ ತಾರೀಕು ನಾವು ಜಯಂತಿ ಮಾಡ್ತೀವಲ್ಲ, ಅವತ್ತಿನ ದಿನ ಒಂದು 4 ಅಥವಾ 5 ಗಿಡನ ಒಂದು ಯಾವ್ದಾದ್ರು ಒಂದು ಇಲಾಖೆ ಹತ್ರ ಅಥವಾ ಎಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವೋ ಅಲ್ಲೆಲ್ಲಾದ್ರೂ, ಅಂದ್ರೆ ಅದು ಪ್ರೊಟೆಕ್ಟ್ ಆಗಿರ್ಬೇಕು, ಅಂತ ಜಾಗದಲ್ಲಿ ಗಿಡ ನೆಟ್ಟಿ ನಾವು ಅವತ್ತಿನ ದಿನ ಮಾಡಬೇಕು.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಇನ್ನೇನು ಬಾಕಿ ಗಿಡಗಳು ಇರ್ತಾವಲ್ಲ, ಈ ಏನು ಮಾನ್ಸೂನ್ ಈ ಏಪ್ರಿಲ್ ತಿಂಗಳು ಕಳೆದು ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಹಚ್ಚಿದ್ರೆ ಅರ್ಥ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಆ ಒಂದು ತಿಂಗಳು ಕಷ್ಟ ಆಗುತ್ತೆ ಅದು.
ಮತ್ತು ನೀವು ಆಮೇಲೆ ಅವತ್ತಿನ ಪೂರ್ತಿಗೆ ಅಷ್ಟೇ ಹಚ್ಚಿ ಆಮೇಲೆ ನೀವು ನೆಗ್ಲೆಕ್ಟ್ ಮಾಡೋಕೆ ವಿಷಯ ಅಲ್ಲ.
ಇಲ್ಲ ಇಲ್ಲ, ಅದನ್ನ ನೀವು ಅದನ್ನ ಸಪರೇಟ್ ಆಗಿ ನೋಡಿ. ಅವತ್ತು ಇವತ್ತಿನ ದಿನ ಚಾಲನೆ ಆಗಿರ್ತತಿ, ಅದನ್ನ ನಾವು ಅನೌನ್ಸ್ ಮಾಡಿದೀವಿ ಅಂದ್ರೆ ನಾವು ಅದನ್ನ ಹಚ್ಲೇಬೇಕು.
ಹಾಂ
ಹಚ್ಲೇಬೇಕಂದಾಗ ಯಾವಾಗ ಮಾನ್ಸೂನ್ ಈಗ ಅರ್ಲಿ ಇದೆ, ಈಗ ಈ ಸರಿ ಮಾನ್ಸೂನ್ ಬಿಫೋರ್ ಇದೆಯಲ್ಲ, ಯಾವಾಗ ಫಸ್ಟ್ ಮಳೆ ಸ್ಟಾರ್ಟ್ ಆಯ್ತೋ ಅವಾಗ ನಾವೆಲ್ಲರೂ ಸೇರೋಣ, ತಮ್ಗೆಲ್ರಿಗೂ ಇನ್ಫಾರ್ಮ್ ಮಾಡ್ಕೊಂಡು ಜಾಗಗಳು ಗುರುತಿಸ್ಕೊಂಡು ನಾವು ಪ್ಲಾಂಟೇಶನ್ ಮಾಡೋಣ.
ಹಾಂ ಹೌದು ರೀ. ಹಾಂ ಸರ್, ಅದನ್ನ ಮಾಡ್ಬೇಕು ಸರ್, ಇನ್ಫಾರ್ಮ್ ಮಾಡ್ಬೇಕು ಸರ್ ನೀವು. ಹಾಂ ಸರ್, ಒಂದ್ರೆ ಇಲ್ಲಿ ನಮ್ಮ SC ಆದರೆ ಎದ್ರಾಗೂ ತಾಲೂಕಿಗೆ ಪ್ರಥಮ ಆದ್ಯತೆ ಕೊಟ್ಟಂಥ ಬಂದಂಥ SLC ಆಗಲಿ PUC ಆಗಲಿ ಈ ಹುಡುಗರನ್ನೆಲ್ಲ ಸನ್ಮಾನ ಮಾಡೋಣ ಸರ್. ಫಸ್ಟ್ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಯಾರು ನಿವೃತ್ತಿ ಹೊಂದಿದಾರೆ, ಸರ್ಕಾರಿ ನೌಕರ ಸೇವೆಯಿಂದ ನಿವೃತ್ತಿ ಹೊಂದಿರ್ತಾರಲ್ಲ, ಅವ್ರಿಗೆ ಸನ್ಮಾನ ಇಟ್ಕೊಂಡು
ವಿವಿಧ ಸರ್ಕಾರದ ನೌಕರಿಗಿನ್ನ ಇವರು ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂಥ ಸಾಧನೆ ಮಾಡಿದ ಗಣನೀಯರಿಗೆ ಇಟ್ಟು.
ಸರ್. ಸರ್ ಈಗ ಸೇವೆಯಿಂದ ನಿವೃತ್ತಿ ಹೊಂದಿರ್ತಾರಲ್ಲ ಸರ್, ವಯೋ ನಿವೃತ್ತಿ ಹೊಂದಿರ್ತಾರಲ್ಲ, ಅವ್ರಿಗೂ ಸನ್ಮಾನ ಮಾಡೋಣ ಸರ್.
ಅಲ್ಲ, ವಿಶೇಷ ಅಂತ ನೀವು ಏನಾದರೂ ಒಂದು ಸ್ಪೆಷಲ್ ಸ್ಪೆಷಲ್ ಇತ್ತು ಅಂದಾಗ
ಆ ವಿಚಾರ ಮಾಡಿದ್ರೆ ಹೌದಾ ಸರ, ಬೇರೆ ಮಾಡ್ಬೇಕು.
ಸ್ಪೆಷಲ್ ಅಂತ ಸ್ಪೆಷಲ್ ಅದಾರ sir, SLC, PUC sir.
ಇಬ್ರದ್ದು ಯಾರು ನಾವು ಕೊಡೋದ್ರಲ್ಲಿ PUCಯಲ್ಲಿ ನಮ್ಮ ಟಾಪರ್ಸ್ ಯಾವ ನಮ್ಮ ಸ್ಟೂಡೆಂಟ್ಸ್ಗಳು ಇದ್ದಾರೋ ಅವರನ್ನು ನಾವು ಗುರ್ತು ಮಾಡ್ಕೊಂಡು ನಮ್ಮ DO ಅವ್ರ ಮುಖಾಂತರ ನಮ್ಗೆ ಸಿಗುತ್ತೆ ಮಾಹಿತಿ.
PUC SLC ಐತಲ್ಲ.
ಅಂಥವ್ರನ್ನ ಇಲ್ಲಿ ಒಂದು ಮೂರು, ಅಲ್ಲೊಂದು ಮೂರು, ಅಂದರೆ PUC ಒಂದು 1 2 3, ಆಮೇಲೆ 10th ಒಂದು 1 2 3, 6 ಜನರಿಗೆ ನಾವು ಮಾಡ್ಬೋದು.
ಸರ್ ಇನ್ನೊಂದು
ಮಾಡೋಣ.
ಅರ್ಜೆಂಟಾಗಿ ಇನ್ನೂ ಅರ್ಜೆಂಟ್ ಮಾಡೋಣ ಸರ್. ವಿವಿಧ ಸೇವೆ ಸಲ್ಲಿಸಿದ ಗಣನೀಯರು ಒಂದು ದಿವಸ ಮಾಡೋಣ. ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯರು ಇದು
ಸರ್ ಸರ್ ಈ ಸಲ ಬಾಬು ಜಗಜೀವನ್ ರಾಮು ಮತ್ತು ಅಂಬೇಡ್ಕರ್. ಬಾಬು ಜಗಜೀವನ್ ರಾಮ್ ಒಬ್ಬರು ಮಾತಾಡ್ತಾರೆ, ಪುಂಡ್ಲಿಕ್ ಎಚ್ ಮಾದಾರ್ ಅಂತೇಳಿ, ಅವ್ರು SN college principal ಮಾತಾಡ್ತಾರೆ. ಈಗ ಅಂಬೇಡ್ಕರ್ ಅವ್ರು ಬಂದಾಗ ಈಗ ಅಂಬೇಡ್ಕರ್ ಅವ್ರ ಜೀವನ ಮತ್ತು ಎಲ್ಲನಕ್ಕೂ ನಾವು ಎಲ್ಲರಿಗೂ ಗೊತ್ತಿದ್ದ ಪ್ರಶ್ನೆ ಐತಿ. ಅದ್ರೊಳಗೆ ಅಂಬೇಡ್ಕರ್ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಟಾಪಿಕನ್ನು ಕೊಟ್ಟು ಮಾತಾಡ್ಸೋ ಒಂದು ಒಳ್ಳೆಯ ವಿಚಾರ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಅಂಬೇಡ್ಕರ್ ಜೀವನ ಮತ್ತು ಸಾಧನೆಯನ್ನು ಅಂದ್ರೆ ಭಾಳಷ್ಟು ಅವ್ರಿಗೆ ಟೈಮ್ ಆಗುತ್ತೆ ರೀ. ಅದ್ರಾಗ ಸ್ಪೆಸಿಫಿಕ್ ಆಗಿ ಒಂದು ಟಾಪಿಕ್ ಕೊಡೋದು ಅವ್ರದ್ದು ಅವ್ರ ಬಗ್ಗೆ
ಬಾಬು ಜಗಜೀವನ್ ಒಬ್ಬರು ಮಾಡಿ ಸರ್.
ಅಥವಾ ವಿದೇಶ
ನೀವು ಹೇಳೋದು ಕರೆಕ್ಟ್ ಇದೆ. ಈಗ ಹಿಂದೆ ಏನು ಸೀರಿಯಲ್, ಒಂದು ಸೀರಿಯಲ್ ಬಂತು.
ಸೀರಿಯಲ್ನಾಗಿಂದ
ಆ ಸೀರಿಯಲ್ ಬಂದಾಗಿಂದ ಆದಷ್ಟು ಜನರಿಗೆ ಅವ್ರ ಸ್ಟ್ರಗಲ್ ಗೊತ್ತಿದೆ.
ಎಲ್ಲ ಗೊತ್ತಾಗೈತೆ.
ಬಾಲ್ಯದಿಂದ ಯಾವ ರೀತಿ ಸ್ಟ್ರಗಲ್ ಮಾಡಿದ್ರು, ಯಾವ ರೀತಿ ಜಾತಿ ವ್ಯವಸ್ಥೆಯಿಂದ ಹೊರಗಡೆ ಬಂದರು ಅನ್ನೋದು ಗೊತ್ತಿದೆ. ಸೊ ಒಂದು ಯಾವ್ದಾದ್ರು ಒಂದು ವಿಶೇಷ ಸಂದರ್ಭ ಕೊಟ್ಟು ಅವ್ರ ಹತ್ರ ಮಾತಾಡ್ಸೋಣ ತೀರ್ಮಾನ.
ಒಂದು ಟಾಪಿಕ್ ಕೊಡೋಣ ಅಷ್ಟೇ, ಅವ್ರ ಲೈಫ್ನಲ್ಲಿ ಇರ್ತಕ್ಕಂಥ ಒಂದು ಟಾಪಿಕ್ ಕೊಡೋಣ ಸರ್.
ಯಾರು ಹೇಳುವ, ಯಾರು ಯಾರ ಹತ್ರ ಮಾಡ್ಸೋಣ ಅಂತಿದ್ರಿ?
ಹುಡ್ಕೊಂಡು ಸರ್, ಸರ್ಚ್ ಮಾಡೋಣ ಸರ್.
ಅದರ ಹೇಳ್ತೇವೆ.
ಈಗ ಬಾಬು ಜಗಜೀವನ್ ರಾಮ್ ಬಗ್ಗೆ ಮಾತಾಡ್ತಾರೆ ಸರ್, ಅವ್ರ ಕೂಡ ಡಿಸ್ಕಸ್ ಮಾಡಿ ಸರ್.
ಹಾ,
ನಾನು ಈಗ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಭಾಳಷ್ಟು ಅಧ್ಯಯನವನ್ನು ಮಾಡಿರ್ಬೇಕಾಗತ್ತೆ ಅವ್ರು.
ಧಾರವಾಡದಾಗ ಅದ ಸರ್ ಅಂಬೇಡ್ಕರ್ ಅವ್ರ ಮಾಡೋದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ಕೊಂಡು ನಿಮ್ಗೆ ಹೇಳ್ತೇವೆ ಸರ್.
ಅಂದ್ರೆ ಇಬ್ಬರ ಹತ್ರ ಪುರಸಭೆ ಆವರಣ ಸ್ಥಳ ಅಲ್ಲೇ ವೇದಿಕೆ ಮಾಡ್ಕೊಂಡು ಕಾರ್ಯಕ್ರಮ ಅಲ್ಲೇ ಮಾಡೋಣ, ಹೌದಲ್ವಾ?
ಹ್ಞೂ ಸರ್, ಹೌದು ಸರ್,
ಆಮೇಲೆ ಕಾರ್ಯಕ್ರಮದಲ್ಲಿ ನಾವು SLC ಹಾಗೂ PUCಯ ಏನು ಅತ್ಯುನ್ನತ ಮಾರ್ಕ್ಸ್ ಅನ್ನು ಪಡ್ಕೊಂಡಾರ ಅಂಕಗಳು, ಅವರಿಗೆ 3 ಜನ 10th 3 ಜನ PUCಯಿಂದ ತಗೊಳ್ಳೋಣ. ಆಮೇಲೆ 3 ಜನ ನೀವು ನಿಮ್ಮ ಏನು ಸಾಧನೆ ಕ್ರೀಡಾ ಕ್ಷೇತ್ರದಲ್ಲಿ ಅಂತ ಹೇಳಿದ್ರಲ್ಲ, ನಮ್ಮವ್ರು ಯಾರು ಅಂತವ್ರು ಈಗ ಸಾಧನೆ ಮಾಡಿ ರಿಟೈರ್ಮೆಂಟೇ ಆಗಿರಲಿ ಅಥವಾ ಗುರುತಿಸ್ಕೊಂಡಿದ್ದಾರೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ, ಅಂಥವ್ರಿಗೆ 3 ಜನರಿಗೆ ನೀವು ಹೆಸರು ಕೊಡ್ಬೇಕು, ಅವರಿಗೂ ಮಾಡೋಣ, ಆಯ್ತಾ?
ಹೌದು ಹೌದು ಸರ್, ನಾವು ಕೊಡ್ತೀವಿ ಸರ್. ಸರ್ ಬರ್ಕೊಂಬಿಡ್ರಿ ಸರ್, ಒಬ್ರದ್ದು ಬೆಳಗಾವಿ ಸರ್. ಸರ್ ಹಾಂ
ಅದು ಆಮೇಲೆ ನೀವು ಮುಂದೆ ಏನು ಸಿದ್ಧಾರೂಢ ಮಠದಿಂದ ಏನು ನಮ್ಮ ಸೂರ್ಯ ಸರ್ಕಲ್ ಅಲ್ಲಿಂದ ಬಂದು ಮುಲ್ಲನ್ ಬಾವಿ, ಮುಲ್ಲನ್ ಬಾವಿಯಿಂದ ನಮ್ಮ ಪುರಸಭೆ, ಹೌದಲ್ವಾ?
ಹ್ಞೂ
ಸೊ ಅಲ್ಲಿಗೆ ಪ್ರೊಸೆಷನ್ ಬರುತ್ತೆ. ಈಗ ನೀವು ಅಲ್ಲಿ ನಾವು ಎಷ್ಟು ಜನ ಬರ್ತಾರೆ, ಎಷ್ಟು ಜನ ನೀವು ಕರ್ಸ್ಕೊಳ್ತೀರಿ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಸ್ವಲ್ಪ ತಿಂಡಿ ತೀರ್ಥದ ವ್ಯವಸ್ಥೆನೂ ಮಾಡ್ಬೇಕಲ್ಲ.
ಉಪಹಾರದ ವ್ಯವಸ್ಥೆ, ಊಟದ ವ್ಯವಸ್ಥೆ ಬೇಕು ಸರ.
ಉಪಹಾರ.
ಮುಂಜಾನೆ ಉಪಹಾರ, ಮಧ್ಯಾಹ್ನ ಊಟದ ವ್ಯವಸ್ಥೆ.
ತಮ್ಮ ಒಂದು ಎಲ್ಲರ ಒಂದು ಅಭಿಪ್ರಾಯಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಯಾವ ರೀತಿಯಾದ ಕಾರ್ಯಕ್ರಮವನ್ನು ಮಾಡಬೇಕೆಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ ಸರ್.
ತಡ್ರಿ ಒಂದು ಏಟ.
ಬೆಳಿಗ್ಗೆ ಎಲ್ಲ ಕಚೇರಿಗಳಲ್ಲಿ, ತಾಲೂಕಿನ ಎಲ್ಲ ಕಚೇರಿಗಳಲ್ಲಿ, ನಮ್ಮ ನಮ್ಮ ಕಚೇರಿಗಳಲ್ಲಿ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ 10 ಗಂಟೆಗೆ ಸಿದ್ಧಾರೂಢ ಮಠಕ್ಕೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಮಾಜದ ಎಲ್ಲ ಮುಖಂಡರು ಅಲ್ಲಿ ಸೇರಿಕೊಂಡು ಮೆರವಣಿಗೆಯನ್ನು ಪ್ರಾರಂಭ ಚಾಲನೆಯನ್ನು ಕೊಡುವುದರ ಮುಖಾಂತರ ಅಲ್ಲಿ ಪ್ರಾರಂಭವನ್ನು ಮಾಡಿಕೊಂಡು ಸಿದ್ಧಾರೂಢ ಮಠದಿಂದ ಸೂಡಿ ಕ್ರಾಸು, ನಂತರ ಪೋತರಾಜನ ಮುಲ್ಲಂಬಾವಿ ಕ್ರಾಸು, ಪೋತರಾಜನ ಕಟ್ಟಿ, ನಂತರ ಪುರಸಭೆಗೆ ಬಂದು ಕಾರ್ಯಕ್ರಮವನ್ನು ಅಲ್ಲಿ ಪ್ರಾರಂಭ ಮಾಡೋದು. ಕಾರ್ಯಕ್ರಮದಲ್ಲಿ ಕಲಾ ತಂಡಗಳನ್ನು ಕರೆಸುವುದು ಹಾಗೂ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡುವಂಥದ್ದು ಹಾಗೂ ಮೂರು ವಿಶೇಷ ವ್ಯಕ್ತಿಗಳಿಗೆ ತಾವು ಸೂಚಿಸಿದಂಥ ವಿಶೇಷ ಸಾಧನೆ ಮಾಡಿದಂತಹ ವ್ಯಕ್ತಿಗಳಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಮಾಡುವುದು. ಡಾಕ್ಟರ್ ಬಾಬು ಜಗಜೀವನರಾಮ್ ರವರ ಬಗ್ಗೆ ಒಬ್ಬರು ಹಾಗೂ ಡಾಕ್ಟರ್ BR Ambedkar ಅವರ ಬಗ್ಗೆ ಒಬ್ಬರು ಉಪನ್ಯಾಸವನ್ನು ನೀಡುವಂತಹ ಕಾರ್ಯಕ್ರಮ. ಆಮೇಲೆ ಕಲಾ ತಂಡಗಳಲ್ಲಿ ವಿಶೇಷವಾಗಿ ಕ್ರಾಂತಿ ಗೀತೆಗಳನ್ನ ಹಾಡುವಂಥ ಒಂದು ವಿಶೇಷವಾದಂಥ ಒಂದು ಕಲಾ ತಂಡವನ್ನು ಕರೆಸುವಂಥದ್ದು, ಉಪನ್ಯಾಸವನ್ನು ನೀಡುವಂಥದ್ದು. ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಎಲ್ಲ ಇಲಾಖೆಗಳು ಹಾಜರಿದ್ದುಕೊಂಡು ಇಲಾಖಾ ಅಧಿಕಾರಿಗಳೇ ಅವರ ಪರವಾಗಿ ಯಾರನ್ನ ಕಳಿಸದೆ ಇಲಾಖಾ ಅಧಿಕಾರಿಗಳೇ ಖುದ್ದಾಗಿ ತಾವೇ ಹಾಜರಾಗಿ ಇಲಾಖೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು. ಎಲ್ಲರೂ ಕೂಡಿಕೊಂಡು ಕಾರ್ಯಕ್ರಮವನ್ನು ಮಾಡಿ
ಸಿಬ್ಬಂದಿ ವರ್ಗ.
ತಮ್ಮ ಇಲಾಖಾ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಕೂಡ ತಮ್ಮ ಕಚೇರಿಯ ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ಹಾಗೂ ಎಲ್ಲ ಸಮಾಜದ ಮುಖಂಡರು, ಪತ್ರಕರ್ತರು, ನಂತರ ಎಲ್ಲ ವಿವಿಧ ಸಂಘಟನೆಗಳ ಮುಖಂಡರು, ಎಲ್ಲ ತಾಲೂಕಿನ ಎಲ್ಲ ನಾಗರಿಕರನ್ನು ಒಳಗೊಂಡಂತೆ ಅವತ್ತೊಂದು ಕಾರ್ಯಕ್ರಮನ ಪುರಸಭೆ ಸಭಾಭವನದಲ್ಲಿ ನೆರವೇರಿಸೋಣ. ನಂತರ ಎಲ್ಲ ಕಾರ್ಯಕ್ರಮಗಳನ್ನ ಎಲ್ಲರೂ ಕೂಡಿಕೊಂಡು ಮಾಡಿಕೊಂಡು ಅಲ್ಲಿ ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿ ಈ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸೋಣ ಅಂತ ಹೇಳಿ ಈ ಕಾರ್ಯಕ್ರಮದ.
ಈ ಕಲೆ ತಂಡದಲ್ಲಿ ಕರ್ಕೊಂಬರೋದು.
ಆಮೇಲೆ ಕಳೆಸಲೇನು ಅದು ಖರ್ಚು ಜಾಸ್ತಿ ಆಗ್ತಾ ಬಂದು ಕೊಟ್ಟಿಲ್ಲ. ಎಲ್ಲ ಇಲಾಖೆಗೂ ಒಂದೊಂದು ಜವಾಬ್ದಾರಿ ಕೊಟ್ಟಿದ್ದೀರಿ, ಹೌದಾ? ಖರ್ಚು ಜಾಸ್ತಿ ಆಗುತ್ತೋ ಬಿಡುತ್ತೋ ನಮ್ಗದು ಗೊತ್ತಿಲ್ಲ. ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು.
ಹಾ, ಯಶಸ್ವಿ ಆಗಬೇಕು ಅದಕ್ಕೆ.
ಕಾರ್ಯಕ್ರಮ ಯಶಸ್ವಿ ಏನು ಬೇಕು, ನೀವು ಅದನ್ನೆಲ್ಲ ಪುರಸಭೆ ಆವರಣದಲ್ಲೇ ನೀವು ಕಾರ್ಯಕ್ರಮ ಮಾಡ್ತಕ್ಕಂಥ. ನಮ್ಗೆ ಜಾಸ್ತಿ ಆಗುತ್ತೋ ಅದಾಗತ್ತ ಯಾವ ಹೇಳ್ಬೇಡ್ರಿ. ನೋಡ್ರಿ, ಜಾಸ್ತಿ ಆಗುತ್ತೋ ಅದಾಗತ್ತ ಅಂತ ಯಾವ ಹೇಳ್ಬೇಡ್ರಿ. ಯಾವ್ಯಾವ ಇಲಾಖೆಗೆ ಏನು ಜವಾಬ್ದಾರಿ ಕೊಟ್ಟಿದ್ದೀರಿ, ಆ ಪ್ರಕಾರ ಅವ್ರು ಕೆಲಸ ಮಾಡಬೇಕು.
ಎಲ್ಲ ಕೊಟ್ಟಿದ್ದೀರಿ,
ಏ ಸರ,
ಕೊಟ್ಟಿದ್ದು ಅದನ್ನು
ಕೊಡ್ಬೇಕು.
ಸರ, ನೀವು ದುಡ್ಡಿನ ವಿಚಾರ ಮಾಡ್ತಂದ್ರ ಸರ, ನೀವು ಜಯಂತಿ ಮಾಡ್ಬೇಡ್ರಿ, ನಾವು ಮಾಡ್ಬರ್ತೀವಿ, ನಾವು ಮಾಡ್ತೀವಿ ಸರ್.
ಕರೆ. ದುಡ್ಡಿನ ವಿಚಾರ ಮಾಡ್ತಂದ್ರೆ ನಾವು ಆಯ್ಕೆ ಮಾಡ್ತೇವೆ. ನೀವು ಬಂದು ಕುಂದ್ರಿ ಸ್ಟೇಜ್ ಮ್ಯಾಗ, ಅಷ್ಟೇ ಸಾಕು.
ನೀವು ಅಷ್ಟು ಮಾಡ್ಬಿಡ್ರಿ ಸರ್, ಅಷ್ಟು ಮಾಡ್ತೀವಿ ಸರ್.
ಹಂಗಾರೆ ಮಾಡಿ.
ಸರ, ಸರ್ಕಾರಿ ಕಾರ್ಯಕ್ರಮ ನೀವು ವಿಜೃಂಭಣೆಯಿಂದ ಮಾಡಬೇಕು, ನೀವ ಜವಾಬ್ದಾರಿ.
ಯಾಕ ಏ ದೈವ ಏನ್ ಮುಖಂಡರಿದಾರಲ್ಲ, ನಾವು ಜಯಂತಿಯನ್ನ ಆಚರಣೆ ಮಾಡೋಣ, ಅವ್ರನ್ನ ಗೆಸ್ಟ್ ಆಗಿ ಕರೆದು ಇನ್ವೈಟ್ ಮಾಡೋಣ ಅಷ್ಟೇ.
ನಾವೆಲ್ಲರೂ ಆಯ್ಕೆ ಮಾಡೋಣಂತ.
ಈ ರೀತಿ ಹೆಂಗ?
ಪುರಸಭೆ ಆವರಣ ಇರಲಿ ಸರ್.
ಅದೇ ಇರ್ಲಿ ಅಂತನಾ?
ಅದೇ ಇರಲಿ, ಅದೇ ಇರಲಿ ಸರ್. ಈಗ ಅದು ಮತ್ತೆ ಈಗ 4-5 ವರ್ಷ ಅಂತೂ ಮಾಡಿಲ್ಲ. ಗ್ರ್ಯಾಂಡ್ ಆಗಿ ಮಾಡ್ಬೇಕಂತ ಪ್ಲೇಸ್ ಅದ ಈಗ.
ಆಮೇಲೆ ಈ ಕಾರ್ಯಕ್ರಮ ಫಸ್ಟ್ಗೆ ಚಾಲೂ ಮಾಡಬೇಕಾದ್ರೆ ಮೊದಲು ಸರ್ ಒಂದು 5 ಗಿಡ ನಡಕ್ಕೆ ಇದ್ರು ನಮ್ಮ ಎಲ್ಲ ಹಿರಿಯರು.
ಈಗ ಮಳೆ ಇನ್ನೊಂದು ಆಪ್ಷನ್ ಆಗಿ ನೋಡೋಣ ಅಂದಾಗ.
ನಾವು ಅಲ್ಲೇ ಮಾಡೋಣ.
ಅಲ್ಲಲ್ಲ, ನಾವು ಮೊದಲು ಮಾಡೋದೇ ಅಲ್ಲಿ ಅಂದಾಗ ಮಳೆ ಏನಾದರೂ ಆಯ್ತು ಅಂದ್ರೆ ನಮ್ಮ ಆಲ್ಟರ್ನೇಟ್ ಆಪ್ಷನ್ ನಮ್ಗೆ ಇರ್ಬೇಕಲ್ಲ.
ಅಲ್ಲೇ ಗುರುಭವನ ರೀ, ಗುರುಭವನ ಮಾಡೋದು. ನೆಕ್ಸ್ಟ್ ಗುರುಭವನ.
ಹಂಗೇನಾರ ಮಳೆ ಇದು ಇರ್ತದೆ.
ಇಲ್ಲಾಂದ್ರೆ ಅದೇ ಜಾಗಕ್ಕೆ ನಾವು
ಅದೇ. ಆಮೇಲೆ ಸರ್ ಏನ ಕಾರ್ಯಕ್ರಮ ಒಂದು 5 ಗಿಡ ನಡ್ತಿರಲ್ಲ, 133 ಗಿಡ ಅಂತ ಹೇಳಿದ್ವಿ ನಾವು ಹೋದ ವರ್ಷ. ಆ ಕೆಲಸ ನೀವು ಮಾಡಲಿಲ್ಲ. ಹೌದ್ರೆ ಮಳೆಗಾಲ ಬಂದು ಹೋಯ್ತು, ಅವಾಗಾರ ಮಾಡೋದು ಮಾಡ್ಬೇಕಿತ್ತು, ನೀವು ಮಾಡಲಿಲ್ಲ. ಮತ್ತು ಈ ಸಲ ನಾವು ಮಾತಾಡಿ ಬಿಡೋಂಗಿಲ್ಲ ಕೈ. ಒಂದು 5 ಗಿಡನ ಸಾಂಕೇತಿಕವಾಗಿ ಹಚ್ಚಿ ಉಳಿದಿದ್ದು ಮಳೆಗಾಲ ಬಂದಾಗ ನೀವೇ ಮುತುವರ್ಜಿ ವಹಿಸಿ ನೀವೇ ಮಾಡಬೇಕು. ಹೌದಾ?
ಸರ್, ಎಲ್ಲಿ ಪ್ಲೇಸ್ ಅಂತ ಹೇಳ್ರಿ.
ಒಳ್ಳೇದು.
ಬರೀ ಗಿಡ ಹಚ್ಚೋಕತ್ತೀರಿ, ಎಲ್ಲಿ ಪ್ಲೇಸ್ ಏನಂತ?
ಆಮೇಲೆ ಕಾರ್ಯಕ್ರಮ ಉದ್ಘಾಟನೆ ಮಾಡೋ ಒಂದು ಟೈಮ್ನಾಗ, ಕಾರ್ಯಕ್ರಮ ಉದ್ಘಾಟನೆ ಮಾಡೋ ಟೈಮ್ನಾಗ ಭಾರತದ ಸಂವಿಧಾನ ಪೀಠಿಕೆ ಓದುವುದ್ರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಬೇಕಂತ ತಮ್ಮಲ್ಲಿ ನಮ್ಮದೊಂದು ಮನವಿ.
ನಾನು ನಡೆಸಿದ್ದೀನಿ ಈಗ ಈ ರೋಣದಲ್ಲಿ.
ಎಲ್ಲಿ?
ಯಾಕಂದ್ರೆ ಕೇಳ್ರಿ, ನಾನು ಯಾವ ಕಾರ್ಯಕ್ರಮದಲ್ಲೂ ಹಾರಾಗ್ಲೇ ತರ್ಸಕ್ಕೆ ಹೇಳದೇ ಇಲ್ಲ. ಹಾರ ವೇಸ್ಟು ಬೇಡ, ಆ ಗಿಡಗಳನ್ನ ಕೊಡೋಣ ಅಂತೇಳಿ ಎಲ್ರಿಗೂ ಬಂದಾಗ ಇದುವರೆಗೂ ಸಸಿನೇ ಕೊಡ್ತಿರೋದು. ಆ ಕೌಂಟ್ ಅಷ್ಟಾಗಿದೆ.
ಈಗ ಅಂಬೇಡ್ಕರ್ ಈ ಜಯಂತಿ ಕೆಲಸ ಮಾಡಿ ಸರ.
ಬಟ್ ಇದಲ್ಲೂ ನಾವು ಆವರಣ ಅಲ್ಲೇ ಮಾಡ್ತೀವಲ್ಲ ಹೆಂಗೋ, ಆ ಕಾಂಪೌಂಡ್ ಸೈಡಲ್ಲಿ ಈಗ ನಾಳೆ ನಾಡಿದ್ದು ಅದು ಮುಂದಿನ ಇದರಲ್ಲಿ ಏನಾದರೂ ಅದು ಬೀಳಿಸಿದ್ರು ಅದು ತೊಂದರೆ ಆಗಬಾರ್ದು ಅಂತ ಜಾಗ ನೋಡ್ಬಿಟ್ಟು ಅಲ್ಲಿ ನಾವು ಹಾಕ್ಸ್ಬಿಟ್ಟು ಸಾಂಕೇತಿಕವಾಗಿ ಮಳೆ ಸ್ಟಾರ್ಟ್ ಆದಮೇಲೆ ಹಾಕ್ಸೋಣ ಎಲ್ಲಿ ಗಿಡಗಳನ್ನ.
ಈಗ ಕಾರ್ಯಕ್ರಮ ಸ್ವಾಗತ ಮಾಡೋ ಮುಂದೂ ಗಿಡ ಸಸಿ.
ಸೆಟ್ಟು ಒಂದು 2 ಡ್ರಮ್ ಸೆಟ್ಟು ಒಂದು ಡೊಳ್ಳಿಂದ ಅಷ್ಟೇ ಹೇಳ್ತಾರೆ ಪ್ರತಿ ಸಲ. ಈ ಸಲ ವಿಶೇಷವಾಗಿ ಒಂದು 4-5 ಕಲಾ ತಂಡಗಳು ಕರೆಸ್ಬೇಕು.
ಈಗ ಅವ್ರ ಹತ್ರ ಮಾತಾಡ್ಕೊಂಡು ಅವ್ರು ಯಾವ್ದ್ಯಾವ್ದು ಕೊಡ್ತಾರೆ ನೋಡ್ಕೊಂಡು ನಾವು ಅದನ್ನ ಅಡಿಷನಲ್ ಆಗಿ
ಅಂಬೇಡ್ಕರ್ ಜಯಂತಿನ ಅಷ್ಟೊಂದು ವಿಜೃಂಭಣೆಯಾಗಿ ಮಾಡಿಲ್ಲ. ಅದು ಕೆಲವೊಂದು ಸಮಸ್ಯೆಗಳು ಹಾಗೆ ಉಳ್ಕೊಂಡ್ಬಿಟ್ಟಿದೆ ಸರ. ಈ ಸಲ ಸರ್ ಎಲ್ಲ ಅಧಿಕಾರಿಗಳ ವತಿಯಿಂದ, ಎಲ್ಲ ಇಲಾಖೆ ವತಿಯಿಂದ ಅತಿ ನಮ್ಮದು ಸ್ವಲ್ಪ ಗ್ರ್ಯಾಂಡ್ ಮಾಡ್ಕೊಡ್ಬೇಕಂತ ನಾನು ನಮ್ಮದು ಒಂದು ವಿನಂತಿ. ಯಾಕೆಂದ್ರೆ ಸರ್, 3-4 ವರ್ಷದಿಂದ ಏನೂ ಅದ್ರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಯಾವುದೇ ಥರದ ಪ್ರೊಸೆಸ್ ಆಗಲಿಲ್ಲ, ಯಾವುದೇ ಇದು ಆಗಲಿಲ್ಲ ಸರ್. ಅದಕ್ಕೆ ದಯವಿಟ್ಟು ನಾವು ಇವತ್ತು ನಿಮ್ಮ ಹತ್ರ ನಾವು ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಈ ವರ್ಷ ಅಂತೂ ಭಾಳ ಗ್ರ್ಯಾಂಡಾಗಿ ಯಾವ ಇದು ನಮ್ಮ ಶಕ್ತಿ ಮೀರಿ ಮಾಡ್ಕೊಡ್ಬೇಕು, ನಿಮ್ಮ ಶಕ್ತಿ, ಇಲಾಖೆ ಶಕ್ತಿ ಮೀರಿ ಮಾಡ್ಕೊಡ್ಬೇಕು ಅಂತೇಳಿ ನಮ್ಮೊಂದು ತಮ್ಮಲ್ಲಿ ವಿಜ್ಞಾಪನೆ. ಈಗ ನಾವು ಸಸಿ ನೋಡೋ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ವಿ ಸರ್. ನಾವು ಸರ್, ಸಸಿ ನೆಡೋ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ವಿ ರೀ. ಸಸಿ ನೆಡೋ ಕಾರ್ಯಕ್ರಮನ ಮಾಡೋಣ ಸರ್. ಐದು ಐದು ಗಿಡಗಳನ್ನ ಹಚ್ಚೋಣ ಹಚ್ಚೋಣ, ನಾವು ಬೇಡ ಅಂತ ಹೇಳಲ್ಲ ಸರ್. ಈಗ ಅದಕ್ಕೆ ಉತ್ತರ ಕೊಡಬೇಕಾದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಅವರಲ್ಲಿ ವಿಶೇಷವಾದಂಥ ಅನುದಾನ ಇರ್ತದೆ ಸರ್ ಫಾರೆಸ್ಟ್ನವ್ರಿಗೆ. ಅವರು ಹಚ್ಚಿ ಪಾಲನೆ ಪೋಷಣೆ ಮಾಡ್ಬೋದಲ್ಲ ಫಾರೆಸ್ಟ್ನವ್ರು ಸರ್. ಗಿಡಗಳಿಗೆ ನೀರು ಅವ್ರು ಹಾಕ್ಬೋದು, ಅವ್ರ ಹತ್ರ ಖರ್ಚು ಮಾಡ್ಲಿಕ್ಕೆ ಅನುದಾನ ಇದ್ದೇ ಇರ್ತದೆ. ಅವ್ರು ಒಂದು ಮಾತು ಮಾತಾಡ್ತಾ ಇಲ್ಲ, ಫಾರೆಸ್ಟ್ನವ್ರು ಒಂದು ಮಾತು ಮಾತಾಡ್ತಾ ಇಲ್ಲ ಸರ್. ಫಾರೆಸ್ಟ್ನವ್ರು ಯಾರಿದ್ರಿ? ಮತ್ತೆ ನೀವು ಸುಮ್ಮನೆ ಕೂತಿದ್ದೀರಿ.
ಡಿಸಿ ಆಫೀಸಿಗೆ ತಗೊಳ್ರಿ, ಫಾಲೋ ಮಾಡ್ರಿ. ಒಂದಾದ್ರೂ ಆದ್ರೆ ಅದು ಆಗುತ್ತೆ. ನಾನು ಅದನ್ನ ನಾನು ಹೇಳೋದು ನಾನು.
ಸರ್, ಈಗ ಹಲವಾರು ಸಭೆಯೊಳಗೆ ಇದ ಉತ್ತರ ಬರ್ತಾ ನಾ ರಿಪೋರ್ಟ್ ಹಾಕ್ತೀನಿ, ಅವ್ರಿಗೆ ನೋಟಿಸ್ ಕೊಡ್ತೀನಿ. ಅವ್ರ ನೋಟಿಸ್ ಇಂದ ತಮ್ಗೇನು ರಿಪ್ಲೈ ಮಾಡ್ರಿ ಸರ್?
ಈಗ ಅದೇ ಸಸ್ಪೆಂಡ್ ಮಾಡೋದು ನನ್ನ ಹತ್ರನೇ ಇದ್ಬಿಟ್ಟಿದ್ರೆ ನಾನು
ಮಾಡಿ ತಹಸೀಲ್ದಾರ್ ಸಾಹೇಬ್ರೆ, ಲಾಸ್ಟ್ ಟೈಮ್ ಸರ್ ನಾವು ಹೇಳ್ತೀವಿ, ಈಗ ಬರ್ಲಾರ್ದವ್ರಿಗೆ DC ಅವ್ರಿಗೆ ಇನ್ಫಾರ್ಮೇಶನ್ ಮಾಡ್ರಿ, ಇಲ್ಲ ಅಂತಂದ್ರೆ ಅವ್ರು ಮೆಮೊರರ್ ಕೊಡ್ರಿ, ರಿಮೈಂಡರ್ ಮಾಡ್ರಿ ಅಂತ ಹೇಳ್ತೀವಿ ಸರ್. ಲಾಸ್ಟ್ ಟೈಮ್ ಮೀಟಿಂಗ್ ಒಳಗೆ ಅದು ಯಾವ ಕೆಲಸ ಮಾಡಿಲ್ಲ ಅಂತ ಅನ್ಸುತ್ತೆ ಸರ್.
ಇಲ್ಲ, ರಿಪೋರ್ಟ್ ನಾನು ಕಳ್ಸಿದ್ದೀನಿ.
ಸರ್, ತಮಗೆ
ಎಷ್ಟು ನೋಟಿಸ್ ಕಳ್ಸಿರಿ ನೀವು? ಎಷ್ಟು ಅದಕ್ಕೆ ನೀವು ಬಂದ ಮೇಲೆ ಎಷ್ಟು ನೀವು
ಈಗ ಹಿಂದಿಂದು ಎಲ್ಲ ಬರ್ತೀನಿ.
ಅಧಿಕಾರಿ ಮೇಲೆ ಕೊಟ್ರಿ. ನಾನು ರೆಕಾರ್ಡ್ ಕಾಪಿ ಹಾಕಿರಿ, ನಾನು ಕಳ್ಸಿ, ನಾನು ಅವ್ರ ವಿರುದ್ಧ ನಾನು ಫೈಟ್ ಮಾಡ್ತೀನಿ ಸರ್.
ಎಸ್,
ಮಾಡಿ ಸರ್, ನಿಮ್ಮ ಕೈಲಾಗಲ್ಲ ನಾನು ಮಾಡ್ತೀನಿ ಸರ್.
ಒಬ್ರಿಗಾದ್ರೂ ಮಾಡಿದ್ರೆ ಆಗುತ್ತೆ.
ನಾ ಮಾಡ್ತೇನೆ ಅಂತ ಕಳಿಸ್ಬೇಕಾರೆ ನಾನು ನಾವು ಬೇಕಾದ್ರೆ ಅವ್ರಿಗೆ ಪಬ್ಲಿಕ್ ಕಳಿಸ್ಲಿಲ್ಲ ಅಂದ್ರೆ ಬೇಕಾದ್ರೆ ನಾನು ಮಟ್ಟಕ್ಕೆ ಕಳಿಸ್ತೀನಿ.
ಇಲ್ಲ ಸರ್, ಅವರು ಡಿಪಾರ್ಟ್ಮೆಂಟ್.
ಅಲ್ಲ, ಶೋಕಾಸ್ ನೋಟಿಸ್ ನಾನು ಕೊಡಕ್ ಬರೋಲ್ಲ. ನಾನು DC ಅವರಿಗೆ ಲೆಟರ್ ಬರೆಯೋದು, ಲೆಟರ್ ಬರ್ದಿದ್ದೀನಿ. ಈಗಲೂ ಈ ಈ ಈ ಇದ್ರದ್ದು ಬರೀತೀನಿ. ನಾನೇನು ಹೇಳ್ತೀನಿ, ಪ್ರತಿ ಸರಿ ಮೀಟಿಂಗಲ್ಲಿ ಬೇರೆ ಬೇರೆ ಜಯಂತಿಯಲ್ಲೂ ಕೂಡ ಸೇರಿಸೋದು ನನಗೂ ಕಷ್ಟ ಆಗ್ತಿದೆ, ಅರ್ಥ ಆಯ್ತಾ? ನೀವಾದರೂ ಅಟ್ಲೀಸ್ಟ್ ನಾವು ಕಳ್ಸಿದ್ಮೇಲೆ ನೀವಾದರೂ ಒಂದು ಕಾಪಿ ತಗೊಂಡು ಆಗಲಿ ಅಂತ ಒಬ್ರಿಗಾದ್ರೂ ಸ್ವಲ್ಪ ಏನಾದರೂ ಆದರೆ ನಾವು ಈಗ ನನಗೆ ಇಬ್ಬರು ಅಧಿಕಾರಿಗಳು ಅವರು ಇರೋ ಒಂದು ಮೀಟಿಂಗ್ ಬಗ್ಗೆ ನನಗೆ ಹೇಳಿದ್ದಾರೆ.
ಸರ್, ಈಗ ನಮ್ಗೆ ಕೊಡಿ ಸರ್, ನಾವು
ಇದೇ ಮೀಟಿಂಗ್ ಅವ್ರ ಹತ್ರ ಅವರು ನಾನು ಹೇಳ್ಬೋದು, ನನಗೆ ಹೇಳಿದ್ದಾರೆ ಹಿಂಗಿದ್ದಾರೆ ಅಂತೇಳಿ, ಬಂದಿಲ್ಲ ಅಂತೇಳಿ. ಬಟ್ ನನಗೆ ಗೊತ್ತಿಲ್ಲದೇ ಬಂದಿಲ್ಲ ಅಂದರೆ 100% ನನ್ನ ಹತ್ರ ಅವರೇ ನನ್ನ ಅಣ್ತಮ್ಮಗಳಲ್ಲ ಅಥವಾ ನನ್ನ ಊರಿನವರಲ್ಲ, ಹೌದಲ್ವಾ? ನಾನು ರಿಪೋರ್ಟ್ ಬರ್ದು ಕೊಡ್ತೀನಿ, ರಿಪೋರ್ಟ್ ಕಳಿಸ್ತೀನಿ. ನೀವೊಂದು ತಗೊಂಡು ಫಾಲೋ ಮಾಡಿ, ಸ್ವಲ್ಪನಾದ್ರೂ ಫಾಲೋ, ಒಬ್ರದಾದ್ರೂ ಏನೋ ಈ ಸರಿ ಆದರೂ, ಈ ಹಿಂದೆ ಆಗಿಲ್ಲ ಅಂತ ತಿಳ್ಕೊಳ್ರಿ, ಈ ಸರಿ ಆದರೂ ಆದರೆ ಒಬ್ರದಾದ್ರೆ ಅಟ್ಲೀಸ್ಟ್ ಮುಂದಿನ ಸಭೆಗಳಲ್ಲೆಲ್ಲ ಕರೆಕ್ಟ್ ಆಗಿರುತ್ತೆ, ಹೌದಲ್ವಾ? ಈಗ
ಸರ್, ನಾಳೆಗೆ ಹೋಗ್ತೀವಿ. ಹೋಗಿ ಕೇಳಿದ ತಕ್ಷಣ ಏನ್ ಹೇಳ್ತಾರೆ ಸರ್ ಅವರು? ನಮ್ಮ ಸಿಬ್ಬಂದಿ ಅವ್ರು ಬಂದಿದ್ರೆ ನನಗೆ ಮಾಹಿತಿ ಇಲ್ಲ,
ಹೌದು.
ಅವ್ರು ಕೇಳಬೇಕು, ಕೇಳ್ಕೊಂಡು ಮಾತಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಇವ್ರು ಸರಿಯಾದ ಮಾಹಿತಿ ಅವ್ರು ಕೊಟ್ಟಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವ್ರು ಬಂದು ಕೂತಿರ್ತಾರ, ಕೂತ್ಕೊಂಡು ಹೋಗ್ಬಿಟ್ಟಿರ್ತಾರ.
ಈಗ ಆರು ಜನ ಬಂದಿಲ್ಲ.
ಆಮೇಲೆ ಕಾರ್ಮಿಕ ಇಲಾಖೆಯವರು ಯಾರು ಸರ್? ಕಾರ್ಮಿಕ ಇಲಾಖೆಯವರು ಒಬ್ಬರು ಇಲ್ಲ.
ಕಾರ್ಮಿಕ ಇಲಾಖೆ ಒಬ್ಬರೇ ಇದ್ದಾರೆ, ಅವ್ರು ಇದ್ದಾರೆ. ನಮ್ಮ ತಾಲೂಕಲ್ಲಿ ಇರೋರು ಒಬ್ಬರೇ ಒಬ್ಬರೇ.
ಒಬ್ರೇ.
ಆರು ಜನ ತಾಲೂಕು ಅಧಿಕಾರಿಗಳು ತಾಲೂಕು ಅಕ್ಸೆಪ್ಟ್ ಮಾಡಲ್ಲ. ಆರು ಜನದ್ದು ಅರ್ಜೆಂಟ್ ರಿಪೋರ್ಟು ಈಗ ಸೈನ್ ಮಾಡ್ತೀನಿ. ಒಂದು ಕಾಪಿ ನಿಮಗೆ ಇಟ್ಕೊಳ್ರಿ, ಒಂದು ಕಾಪಿ ನಾವು ಮೇಲ್ ಮಾಡ್ತೀವಿ. ಸರಿನಾ?
ಬಾಕಿ ಫಾಲೋಅಪ್ ಮಾಡ್ರಿ, ಮುಂದೆ ಅನುಕೂಲ ಆಗುತ್ತೆ ಸಭೆಗಳಿಗೆ. ಈಗ ಬಾಕಿ ನಾವೇನು ನಮ್ಮ ಜಯಂತಿ ವಿಚಾರವಾಗಿ ನಾವು ಡಿಸ್ಕಷನ್ ಮಾಡ್ಕೊಂಡು ಯಶಸ್ವಿಯಾಗಿ ಮಾಡೋದಕ್ಕೆ ನಾವು ಏನು ಬೇಕೋ ಅದನ್ನ ಮಾಡ್ಕೊಳ್ಳೋಣ. ಪ್ರೊಸೀಡಿಂಗ್ಸ್ ಮಾಡ್ತೀವಿ. ಆಯಾ ಇಲಾಖೆಗೆ ಏನೇನು ಬರ್ತದೋ ನಾವು ಡಿಸೈಡ್ ಮಾಡ್ಕೊಂಡು ಅವರಿಗೆ ಪ್ರೊಸೀಡಿಂಗ್ಸ್ ಅನ್ನ ಕೊಡ್ತೀವಿ, ಅದನ್ನ ಮಾಡ್ತೀವಿ.
ಓಕೆ ಓಕೆ ಸರ್.
ಓಕೆನಾ? ಈಗ ಬಾಕಿ ಏನು ಉಳ್ಕೊಳ್ತೋ ಅದನ್ನ ಹೇಳಿ.
ಸರ್ಕಾರಿ ಆಯುರ್ವೇದಿಕ ಅದೊಂದು ಬಂದಿಲ್ಲ ನೋಡ್ರಿ ಸರ್.
ಈಗ ಪ್ಲೇಸ್ ಅದು ಇದು ಹೇಳಿ, ಏನದು?
ಅವರೊಬ್ರು ಸರ್ಕಾರಿ ಆಯುರ್ವೇದಿಕ ಹಾಸ್ಪಿಟಲ್ ಅವರು ಬಂದಿಲ್ಲ ಸರ್.
ಹಾ.
ಅವರು ಯಾವ್ದಕ್ಕೂ ಅಟೆಂಡ್ ಆಗಲ್ಲ, ಬರೋದಿಲ್ಲ ಅದು.
ಏ,
ಸರ್ಕಾರಿ ಗೌರ್ಮೆಂಟ್.
ನಮ್ಗೆ ನೀಲಿ ಏನ್ರಿ ತರಿಸ್ಕೊಂಡು ಸರ್.
ಸರ ನೀವು ಹೇಳ್ರಿ.
ಯಾವ ಧ್ವಜ?
ಪ್ರೊಸೀಡಿಂಗ್ಸ್ದಾಗ ಬರ್ಕೊಡೋದೆಲ್ಲ ಪ್ರೊಸೀಡಿಂಗ್ಸ್ದಾಗ ಹಾಕೋತಾರ ಅವ್ರು. ಯಾರ್ಯಾರು ಧ್ವಜ ತೋರಿಸ್ಬೇಕು.
ಅಂಬೇಡ್ಕರ್ ಮೂರ್ತಿ ಇದೆ ಸರ್ ಅಲ್ಲಿ.
ಸರ, ನೀಲಿ ಶಾಲು, ನೀಲಿ ಧ್ವಜ ಅದಾವಲ್ಲ ಸರ್.
ಅದು ಧ್ವಜ ಅಂದ್ರೆ ನೀಲಿ ಧ್ವಜ ಅಷ್ಟೇ.
ಸರ್ ಬಿಸಿಲ ಸರ್, ಬಿಸಿಲಾಗಿರ್ತೈತೆ ಸರ್.
ಯಾಕೆ ಇಲ್ಲ, ಯಾಕೆ?
ಸರ್ ಆದ್ರೆ ಸರ್ ಸರ್ ಈಗ ಬಿಸಿಲು ದಿನ ಸರ್, ನಮ್ಗೆ ಅಲ್ಲಿಂದ ಬರೋವಾಗ ಇದಾಗ ಸರ್ ಒಂದು ಟ್ಯಾಂಕರ್ ವ್ಯವಸ್ಥೆ ಕುಡಿ ನೀರಿಂದ ಆಗಲಿ ಸರ್, ಇಲ್ಲ ಪೌಚರ್ ಆಗಲಿ, ಮತ್ತೆ ಮೇಲೆ ಸರ ರೋಡಿಗೆ ನೀರು ಹೊಡ್ಸರ್ ಸರ್. ನಮ್ಮ ಮೆರವಣಿಗೆ ಮುಂದೆ ನೀರು ಹೋಗ್ಬೇಕು ಸರ್. ಅಂದ್ರೆ ಇವು ಡಾಂಬರ್ ರೋಡ್ ಹೀಟ್ ಆಗಿರುತ್ತೆ ಸರ್.
ಸರ, ಮಜ್ಜಿಗೆ ಪ್ಯಾಕೆಟ್, ನೀರಿನ ಪ್ಯಾಕೆಟ್.
ತಂಡ ಕರ್ಸೋ ಅಂದ್ರೆ ಸರ ಒಂದು ಕಲಾ ತಂಡ ಮಾತ್ರ ಕ್ರಾಂತಿ ಗೀತೆ ಹಾಡೋರ್ನ ಕರ್ಸರ್ ಸರ್.
ಬಟ್ ಅಲ್ಲಿ ಬೇಡ, ಕ್ರಾಂತಿಗೀತೆ ಹಾಡ್ಸೋದಿದ್ರೆ ನೀವು ಇದ್ರ ಹತ್ರ, ವೇದಿಕೆ ಹತ್ರ ಹಾಡ್ಸಿದ್ರೆ ಹಾಡ್ಸಿ.
ಅದು ಪ್ರಾರಂಭದಲ್ಲಿ ಮಧ್ಯದಲ್ಲಿ ಆ ಒಂದು ಒಂದು ಹಾಡ್ಸಕ್ಕೆ ಬರ್ತಾರೆ ಒಬ್ಬರಿಂದ.
ಅದೇ ಈಗ ಸ್ಟಾರ್ಟ್ ಮಾಡೋದು ನಾವು ಏನು ಪ್ರಸ್ತಾವನೆ ಮುಖಾಂತರ ಸ್ಟಾರ್ಟ್ ಮಾಡ್ಕೊತೀವಿ.
ಹ್ಞೂ, ಆಮೇಲೆ ಒಂದು ಕ್ರಾಂತಿ ಗೀತೆ ಹಾಡೋದು.
ಆಮೇಲೆ ಇದು ನಮ್ಮ ನಾಡಗೀತೆ ಹಾಡಿಸ್ತೀವಿ, ಆಮೇಲೆ ಕ್ರಾಂತಿಗೀತೆ ಒಂದು ಹಾಕೊಂಡು ನಂತರ.
ಹ್ಞೂ ಹ್ಞೂ ಸರ್. ಹಂಗಾರೆ ನೀವು ಹೇಳಿದ್ರೆ sir, Indian flag, Karnataka flag, Ambedkar ನೀಲಿ ಬಾವುಟ ಅಷ್ಟೇ ಇರಲಿ ಸರ್. ಮೂರು ಕೊಡ್ತೀನಿ ಸರ್.
ಹೌದು, ಮೂರು ಇರ್ಲಿ, ಮೂರು ಕಲರ್ಸ್ ಇರ್ಲಿ ಬಿಡು, ಹೌದಲ್ಲ?
ಓಕೆ ಸರ್, ಓಕೆ ಓಕೆ, ಒಳ್ಳೆ ಸರ್. ತಾರೀಕು ಅಂದ್ರೆ ಏನೋ ಎಲ್ಲ ಇಲ್ಲಿ ಏನು ಡಿಸ್ಕಸ್ ಆಗಿರ್ತಾವ 5ನೇ ತಾರೀಕಿಗೆ ಒಳ್ಳೆ ಅವ್ನು ಕಾಲ್ ಮಾಡಿ ಹೇಳ್ಬೇಕು ಸರ್ ನಮ್ಗೆ.
ಅವತ್ತ ಜಗಜೀವನರಾವ್ ಜಯಂತಿ ಸಾಹಿತ್ಯ.
ಒಂದು 50 ಗಿಡ ಉಳಿತಾವ್ರೆ. ಒಂದು 15 15 ಹಚ್ಚೋತ್ ಬಂದ್ರೆ ಐದು ಸ್ಮಶಾನದಾಗ.
ಅಲ್ಲೂ ಅಲ್ಲಿ ಇರ್ಲಿ.
ಯಾಕೆ ಇವತ್ತು ಯಾವ ಇಲಾಖೆ ಏನ್ ಮೀಟಿಂಗ್ ಐತಿ ಇವತ್ತ? ಇಂಪಾರ್ಟೆಂಟ್ ಏನೈತಿ ಇವತ್ತು? ಸಭೆಗೆ ಯಾಕೆ ಬರ್ದವ್ರು?
ಇವ್ರು ಬಂದಾರೆ, ಇವ್ರು ಬಂದಾರೆ.
ಅವ್ರು ಇನ್ನು ಉಳ್ದವ್ರು ಕೇಳಿ ಸರ, ಇನ್ನು ಉಳ್ದವ್ರು ಕೇಳಿ. ಯಾಕೆ ಬರೋಲ್ಲ ಅವರು? ಸಭೆಗೆ ಯಾಕೆ ಬರೋದವ್ರಿ? ಪ್ರತಿ ಸಲ ಏನ್
ಸರ, ಈಗ ಏನಾಗ್ತದೆ ಸರ, ಅಧಿಕಾರಿಗಳು ಇರ್ಲಿಕ್ಕಂದ್ರ, ಮೇಲಾಧಿಕಾರಿಗಳು ಇರ್ಲಿಕ್ಕ ಅವ್ರ ಏನ್ ಹೇಳ್ಬೇಕಂದ್ರ ಅವ್ರ ನೆಪ ಹಾಕಬಿಡ್ತಾರ್ರಿ.
ಪ್ರತಿ ಸಲ ಹೇಳ್ತಿದ್ದೀವಿ ಅದ ಮೇಲಧಿಕಾರಿ ಬಂದ
ಅವ್ರ ಏನು ಮಾಡೋರಲ್ಲ. ಅವ್ರು ತಮ್ಮ ತಾಲೂಕಿನ ಆಫೀಸರ್ ಇರ್ತಾನಲ್ಲ, ಅವ ಮಾಡ್ತಾನ.
ಯಾಕೆ ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ತೋರಿಸ್ತಾರೆ?
ಅವ್ರು ಉಳಿದಿದ್ದವ್ರು ಅವ್ರು ಕೇಳ್ಕೊತಾರೆ, ಸುಮ್ಮನೆ ಹೋಗಿ ಹೇಳಿ ಬಂದ್ಬಿಡೋದು.
ಈಗ ಪ್ರೊಸೀಡಿಂಗ್ಸ್ ಮಾಡ್ತೀವಲ್ಲ, ಲಾಸ್ಟ್ ಟೈಮ್ ಬೇಡ, ಈಗ ಈ ಟೈಮ್ ಮಾತಾಡೋಣ.
ಏನೇನು ಮಾಡೋದಿಲ್ಲ ಅವ್ರು.
ಅಲ್ಲಿ ಈ ಟೈಮ್ ಕೇಳಿ, ಯಾರು ಬಂದಿಲ್ಲ ಕೇಳ್ರಿ ಸರ್. ಈ ಟೈಮ್ ಹಿಂದಿನ ಯಾರು ಬಂದಿಲ್ಲ ಕೇಳ್ರಿ.
ಐತಿ ಇಲ್ಲಿ
ಕೇಳ್ರಿ, ಹೋದ್ರೆ ಕೇಳ್ರಿ, ಕೇಳ್ರಿ, ಹೋದ್ರೆ ಕೇಳ್ರಿ. ಯಾರು ಬಂದಿಲ್ಲ ಯಾರು ಬಂದಿಲ್ಲ ಕೇಳ್ರಿ.
ಅಲ್ಲ ಸರ, ನೀವು ಕೇಳಕ್ ಹಕ್ಕೈತ್ರಿ, ಯಾಕೆ ಬಂದಿಲ್ಲ ಅಂತ ಯಾರು ನಿಮ್ಗೆ ಕೇಳಕ್ ಹಕ್ಕೈತ್ರಿ. ಸುಮ್ಮನೆ ಹೇಳಂತಾರ ಕುಂದಿರ್ತಾರ ಅವರು.
ಸರ್, ನಾ ಹೇಳ್ತೀನಿ, ಅವ್ರ ಅಸ್ಪೃಶ್ಯತೆ ಮಾಡಕತ್ತಾರ ದಲಿತ ಸಭೆಗಳ ಉದ್ದೇಶಪೂರ್ವಕವಾಗಿ ಇವರು ಗೈರು ಹಾಜರಾಗ್ತಾರ.
ಮುದ್ದಾಮ್ ಕೊಡಕಲ್ರಿ ಅವ್ರ.
ಇದಕ್ಕೆ ಏನು ಉತ್ತರ ಹೇಳ್ತೀರಿ ಹೇಳ್ರಿ.
ಏ ಅದನ್ನೇ ಅಟೆಂಡೆನ್ಸ್ ಹಾಕೋಣ ಇರಪ್ಪ.
ಹೇಳ್ರಿ ಮತ್ತೆ ಮಾತಾಡಕ್ಕೆ ಯಾಕೆ ಮತ್ತೆ ಬಂದಾಗ ಬಂದಾಗ ನಿಮ್ ಕೆಲಸ ಮಾಡ್ಬೇಕಾಗಿತ್ತು, ಅದು ನಿಮ್ ಕೆಲಸ ಅದು.
ನೀ ಮಾತಾಡಕ್ ಬಂದ್ರಂದ್ರೆ ನಾ ಕೇಳ್ಬೋದಿಲ್ಲ.
ಸಭೆ ಅಧ್ಯಕ್ಷರಿದ್ದೀರಿ, ನಿಮ್ ಕೆಲಸ ಮೊದಲ ನಿಮ್ ಕೆಲಸ ಮಾಡ್ಬೇಕಾಗಿತ್ತು ನೀವು ಅಂದ್ರ ಈಗ ಸಭೆನ ಅರ್ಧ ಚರ್ಚೆ ಮಾಡಿ ನೀವು ಅರ್ಧ ಕೆಲಸ ಮುಗಿಸಿದ್ರಿ, ಆಮೇಲೆ ಚರ್ಚೆ ಮಾಡ್ತೀರಿ.
ಏ ಅಟೆಂಡೆನ್ಸ್ ತಗೊಂಡಿದ್ಯಪ್ಪ, ತಗೊಂಡಿದ್ದೀನಿ, ಅಟೆಂಡೆನ್ಸ್ ತಗೊಂಡಿದ್ಯಪ್ಪ,
ನೀವು ಮಾಡ್ರಿ, ಕೇಳ್ರಿ, ಯಾಕೆ
ನಿನಗೆ ಗೊತ್ತಾಗತ್ತಲ್ಲಪ್ಪ.
ಮಾಡಿ ಮಾಡಿ ಮತ್ತೆ ಎಲ್ಲಿದ್ದಾರೆ? ಯಾವ ಅಧಿಕಾರಿಗಳಿದ್ದೀರಿ ನೀವು?
ಉತ್ತಮ ರೀತಿಯಲ್ಲಿ, ಒಳ್ಳೆಯ ರೀತಿಯಲ್ಲಿ ಒಂದು ಜಯಂತಿಯನ್ನ ಆಚರಣೆ ಮಾಡಬೇಕು. ಒಂದು ಹಬ್ಬ ಹರಿದಿನಗಳನ್ನ ನಾವು ಯಾವ ಥರ ಆಚರಣೆ ಮಾಡ್ತೀವಿ, ಆ ಟೈಪ್ ಆಗಿ ಈ ಒಂದು ಜಯಂತಿಗಳನ್ನು ಅಗದಿ ವಿಜೃಂಭಣೆಯಿಂದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅದೇ ರೀತಿಯಾಗಿ ಈಗ ಹೇಳಿದ್ರು ನಮ್ಮ ಸಹೋದರ ಶರಣಪ್ಪ, ವಿವಿಧ ರೀತಿಯಲ್ಲಿ ಹೆಚ್ಚಿನ ಅಂಕ ಪಡೆದಂಥ SLC PUC ಅವರಿಗೆ, ಪ್ರಥಮ ಸ್ಥಾನ ಪಡೆದಂಥವರಿಗೆ ಸನ್ಮಾನ ಮತ್ತು ವಿವಿಧ ಸಮಾಜದಲ್ಲಿ ಸೇವೆ ಸಲ್ಲಿಸಿದಂಥ ವಿವಿಧ ಗಣ್ಯರಿಗೆ ಸನ್ಮಾನ ಮತ್ತು ನಿವೃತ್ತಿ ಆದಂಥ ಸರ್ಕಾರಿ ನೌಕರರಿಗೆ ಸನ್ಮಾನ. ಅದೇ ರೀತಿ ಜೊತೆ ಜೊತೆಗೆ ಸನ್ಮಾನದ ಜೊತೆಗೆ ಉಪನ್ಯಾಸಕರಾಗಿ ಬಾಬು ಜಗಜೀವನರವರು ಜೀವನ ಚರಿತ್ರೆ ಬಗ್ಗೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ಬಗ್ಗೆ ಇಬ್ಬರು ಉಪನ್ಯಾಸಕರು ಬೇರೆ ಬೇರೆ ಇದು ಮಾಡ್ಬೇಕು ಸರ್. ಒಬ್ಬರು ಬಾಬು ಜಗಜೀವನರವರು ಮತ್ತು ಅಂಬೇಡ್ಕರ್ ಅವರು, ಅವ್ರ ಜೀವನ ಕುರಿತು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಇದು ಮಾಡಕ್ಕೆ ಈಗಾಗಲೇ ಒಬ್ಬರ ಹೆಸರು ಹೇಳಿದ್ದಾರೆ ಅವ್ರು ಬಾಬು ಜಗಜೀವನರು. ಇನ್ನೊಬ್ಬರದು ನಾವು ಅಲ್ಲಿ ಬಕ್ಕಾಯಿ ಅಂತ ಧಾರವಾಡದಲ್ಲಿ ಇದ್ದಾರೆ ಅವ್ರು PhD. ಅವ್ರಿಗೆ ಕೇಳ್ತೀವಿ, ಅವತ್ತು ಡೇಟ್ ಐತೆ ನೋಡ್ತೀರಿ, ಇಲ್ಲಿ ಗದಗಿನಾಗ ಇಲ್ಲಿ ಅರ್ಜುನ್ ಗೊಳಸಂಗಿ ಅಂತ ಅದಾರ ಸರ್, ಅವ್ರದ್ರ ಕೇಳ್ತೀವಿ. ಕೇಳ್ಕೊಂಡ್ ಕಾಟ ಅವರು ಸಿಕ್ಕ್ರಂದ್ರೆ ಎಲ್ಲರೂ ಕೂಡಿ ಮಾತಾಡಿ ಅವ್ರದ್ದೊಂದು ಹೆಸರು ಕೊಡ್ತೇವೆ ಸರ್. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ.